ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಅಮೆರಿಕದಲ್ಲಿ ಕನ್ನಡತಿ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕನ್ನಡತಿ ಸೌಮ್ಯ.
ಆ್ಯಕ್ಚುಲಿ ಇವತ್ತು ನಮ್ಮ ಅಪ್ಪಾಜಿ ಅವ್ರದ್ದು ಬರ್ಡೇ ಇತ್ತು. ಹಾಗಾಗಿ ನಾವು ಅವರಿಗೆ ಊಟಕ್ಕೆ ಹೊರ ಕರ್ಕೊಂಡು ಹೋಗೋಣ ಅಂಥೇಳಿ ನಾವು ಚಾಂದ್ ಪ್ಯಾಲೇಸ್ ಅಂತ, ಇದು ವೆಜ್ ಹೋಟೆಲ್ಲು. ಸೊ ಇಲ್ಲಿಗೆ ಬಂದಿದ್ದೀವಿ. ನಾನ್ ವೆಜ್ಜು ವೆಜ್ಜು ಮಿಕ್ಸ್ ಇದ್ದರೆ ನಮ್ಮ ಅಪ್ಪಾಜಿ ಬರಲ್ಲ, ಅದಕ್ಕೋಸ್ಕರ ವೆಜ್ಜಿಗೆ ಹೋಟೆಲಿಗೆ ಕರ್ಕೊಂಬಂದ್ವಿ. ಸೊ ಇದು ಬಫೆ. ಆಮೇಲೆ ನಿಮಗೆ ಎಷ್ಟು ಬೇಕೋ ಅಷ್ಟು ತೊಗೋಬೋದು. ಜೊತೆಗೆ ಅಂದರೆ ಒಬ್ಬರಿಗೆ $25 ಅನಿಸುತ್ತೆ. ಸೊ ಹಂಗಾಗಿ ನಾವು ಹೋದ್ವಿ. ಚೆನ್ನಾಗಿತ್ತು, ಎಲ್ಲ ವೆರೈಟೀಸ್ ತುಂಬ ಇದ್ವು. ಹಾಗೆಯೇ ಅಂದರೆ ನೋಡ್ತಾ ಇರ್ಬೋದು ಎಷ್ಟು ವೆರೈಟೀಸು. ಪಾನಿಪುರಿ ಇವೆಲ್ಲ ತುಂಬಾ ದಿನ ಆಗುತ್ತೆ ಇಲ್ಲಿ ತಿನ್ನೋದು. ಸೊ ಹಾಗಾಗಿ ನಾವು ರೆಗ್ಯುಲರಾಗಿ ಯೂಶ್ವಲಿ ಹೋಟೆಲ್ ಪ್ರಿಫರ್ ಮಾಡಲ್ಲ. ಹಾಗಾಗಿ ಯಾವುದಾದ್ರೂ ಅಕೇಶನ್ ಬಂದರೆ ವೆರಿ ರೇರ್ಲಿ ನಾವು ಹೋಟೆಲಿಗೆ ಹೋಗ್ತೀವಿ. ತುಂಬಾ ಚೆನ್ನಾಗಿತ್ತು, ವೆರೈಟೀಸ್ ಅಂತೂ ಸಕ್ಕತ್ತಾಗಿದ್ವು. ಹಾಗೆಯೇ ಎಲ್ಲವನ್ನೂ ಟ್ರೈ ಮಾಡೋಷ್ಟೊತ್ತಿಗೆ ಹೊಟ್ಟೆ ತುಂಬುತ್ತೆ. ಸೊ ಅಷ್ಟು ವೆರೈಟೀಸ್ ಇದ್ವು. ನೋಡ್ತಾ ಇರ್ಬೋದು ನೀವು, ನೋಡಿದ್ರೇ ಸಾಕು ನಮಗೆ ನಿಜವಾಗ್ಲೂ ಅದು ಹೆಂಗೆ ನೋಡಿದರೆ ಹೆಂಗೆ ಅನಿಸುತ್ತೋ ಹಾಗೇನೆ ತಿನ್ನೋಕೆ ಟೇಸ್ಟು ಕೂಡ ಹಾಗೇನೆ ಇತ್ತು, ಚೆನ್ನಾಗಿತ್ತು. ಯೂಶ್ವಲಿ ಇಲ್ಲಿ ಅಮೇರಿಕಾದಲ್ಲಿ ನಮಗೆ ವೆಜ್ ಹೋಟೆಲ್ ಸಿಗೋದು ತುಂಬಾ ಕಷ್ಟ. ಆದರೆ ಇಲ್ಲಿ ನಾವು ಇಂಡಿಯನ್ಸ್ ಜಾಸ್ತಿ ಇರೋದ್ರಿಂದ ಕೆಲವೊಂದು ವೆಜ್ ಹೋಟೆಲ್ಗಳು ಇದ್ವು. ಸೊ ಇಷ್ಟು ತನಕ ಮೇನ್ ಫುಡ್ ಆದರೆ ಇನ್ನು ಈಗ ಎಲ್ಲ ಡೆಸರ್ಟ್ಗಳು ಬಂದಿದ್ದು. ಸೊ ಡೆಸರ್ಟಲ್ಲೂ ತುಂಬಾ ಆಪ್ಷನ್ ಇಟ್ಟಿದ್ರು. ಸೊ ಎಲ್ಲನೂ ನಾವು ಟೇಸ್ಟ್ ಮಾಡಿದ್ವಿ. ಜೊತೆಗೆ ಜ್ಯೂಸು, ಐಸ್ ಕ್ರೀಮ್ ಕೂಡ ಇತ್ತು. ಅದ್ರ ಜೊತೆಗೆ ಸ್ಪೆಷಲ್ ಈ ಸಲ ಏನು ಚಾಕ್ಲೇಟ್ ಫೌಂಟೇನ್ ಇತ್ತು. ಆ್ಯಕ್ಚುಲಿ ನನ್ನ ಮಗಳಿಗೆ ಫಸ್ಟ್ ಟೈಮ್ ಇದು ಚಾಕ್ಲೇಟ್ ಫೌಂಟೇನ್ ನೋಡ್ತಾ ಇರೋದು. ಜೊತೆಗೆ ಇಲ್ಲೆಲ್ಲ ಹಣ್ಣುಗಳಿದ್ವು. ಸೊ ಅದರಿಂದ ಅದನ್ನು ಒಂದು ಸಲ ಅದನ್ನು ಟ್ರೈ ಮಾಡಿದ್ಲು. ಬಟ್ ತಿನ್ನೋಕೆ ಅಷ್ಟು ಇಷ್ಟಪಡಲಿಲ್ಲ, ಬಟ್ ಟ್ರೈ ಮಾಡಿದ್ಲು ಅದರೊಳಗೆ ಏನು ಫ್ರೂಟನ್ನು ಎತ್ಕೊಳ್ಳೋಕ್ಕೆ. ಸೊ ಅದಾದಮೇಲೆ ಅಲ್ಲಿ ಎಲ್ಲ ಊಟ ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಸಂಜೆ ನಾವು ಮತ್ತೆ ನಾವು ಅಪ್ಪಾಜಿದು ಬರ್ತ್ಡೇ ಸೆಲೆಬ್ರೇಷನ್ ಮಾಡಿದ್ವಿ. ಯೂಶ್ವಲಿ ನಾವು ಅಪ್ಪ ಏನು ಕೇಕ್ ಕಟ್ ಮಾಡೋಕೆ ಅಷ್ಟು ಇಷ್ಟಪಡೋದಿಲ್ಲ. ಬಟ್ ಮೊಮ್ಮಗಳು ಏನು ಇಷ್ಟಪಟ್ಲು ಅಂತ ಹೇಳಿ ಅವಳಿಗೋಸ್ಕರ ಕೇಕ್ ಕಟ್ ಮಾಡಲಿಕ್ಕೆ ಓಕೆ ಅಂದರು. ಆಮೇಲೆ ಅವಳು ಇಷ್ಟ ಅಂದಿದ್ದಕ್ಕೆ ಅವಳಿಗೆ ಇಷ್ಟವಾಗಿದ್ದೇ ಕೇಕ್ ತೊಗೊಂಬಂದಿದ್ದು. ಜೊತೆಗೆ ಅವಳೇ ಕಟ್ ಮಾಡಬೇಕು ಅಂತ ನೋಡಿ ಅಪ್ಪಾಜಿಗೆ ಅವಳು ಏನು ಇದನ್ನು ಕೊಡ್ತಿಲ್ಲ, ಚಾನ್ಸು ಕೊಡ್ತಿಲ್ಲ. ಹಾಗೆ ತಾನೊಬ್ಬಳೇ ಕೇಕ್ ಕಟ್ ಮಾಡೋಕ್ಕೆ ನಿಂತಿದ್ದಾಳೆ, ಅವಳೇ ಕೇಕ್ ಕಟ್ ಮಾಡಿ. ಸೊ ಅವಳೇ ಆಮೇಲೆ ಕೇಕ್ ಕಟ್ ಮಾಡಿದ್ಮೇಲೆ ಒಂದು ಇದು ಏನು ಅಂದರೆ ಅವಳೇ ಫಸ್ಟ್ ತಿನ್ನಬೇಕು. ಸೊ ಅದು ಒಂದು. ಸೊ ಅವಳು ಕೇಕ್ ಕಟ್ ಮಾಡಿದ್ಮೇಲೆ ಅವಳಿಗೆ ತಿನ್ನಿಸಿ. ಸೊ ಎಲ್ಲ ಒಟ್ಟು ಚೆನ್ನಾಗಾಯಿತು ಸೆಲೆಬ್ರೇಷನ್ನು. ಯೂಶ್ವಲಿ ನಾವು ಅಪ್ಪಾಜಿ ಕೇಕ್ ಕಟ್ಟಿಂಗ್ ಸೆರೆಮನಿಯಲ್ಲಿ ಪಾರ್ಟಿಸಿಪೇಟ್ ಮಾಡಲ್ಲ, ಬಟ್ ಈ ಸಲ ಅವ್ರದ್ದೇ ಬರ್ಡೇ ಕೇಕ್ ಕಟ್ ಮಾಡಿಸಿದ್ದಾರೆ. ಸೊ ಅದೊಂದು ತುಂಬಾ ಖುಷಿ ಇಲ್ಲಿ, ಅದು ಅಮೇರಿಕಾದಲ್ಲಿ. ಇಂಡಿಯಾದಲ್ಲಿ ಇದ್ದಿದ್ರೆ ಯಾರು ಅವರು ಬೇಡ ಅಂದ್ಬಿಟ್ರೆ ನಾವು ಸುಮ್ಮನಾಗ್ಬಿಡ್ತಿದ್ವಿ. ಇಲ್ಲಿ ಮೊಮ್ಮಗಳಿರೋದಕ್ಕೆ ಅವಳು ಮುಂಚೆನೇ ಹೋಗಿ ಏನು ಹೇಳ್ದೇ ಕೇಕ್ ತೊಗೊಂಬಂದಿದ್ದಕ್ಕೆ ಸುಮ್ಮನೆ ಆರಾಮಾಗಿ ಕೇಕ್ ಕಟ್ ಮಾಡಿದರು. ಸೊ ಎಲ್ಲ ತಿಂದು ಖುಷಿಯಾಗಿ, ಅದು ಕೇಕ್ ಇರೋದಕ್ಕೆ ಅವಳು ನೋಡಿ ಎಷ್ಟು ಅವಳದೇ ಫೇವ್ರೆಟ್ ಕೇಕು ತೊಗೊಂಬಂದಿದ್ದಕ್ಕೆ ಎಷ್ಟು ಚೆನ್ನಾಗಿ ಅವಳು ತಿಂದು ಎಷ್ಟು ಆರಾಮಾಗಿದ್ದಾಳೆ.
ಇವತ್ತು ನಾವು ಅಪ್ಪಾಜಿ ಅಮ್ಮ ಅವ್ರನ್ನ ಇಂಡಿಯಾಗೆ ಹೊರಟಿದ್ದಾರೆ. ಅವ್ರಿಗೆ ಏರ್ಪೋರ್ಟಿಗೆ ಬಿಡೋಕ್ಕೆ ಹೊರಡುವಂಥ ಟೈಮ್ ಆಗಿದೆ. ಸೊ 2 ತಿಂಗಳಿಗೆ ನಾವು ಅವರಿಗೆ ಬುಕ್ ಮಾಡಿದ್ವಿ. ಬಟ್ ಹೆಂಗೋಯ್ತು ದಿನ ಅಂತಲೇ ಗೊತ್ತಿಲ್ಲ. ಬಂದಾಗಿಂದ ಇಲ್ಲಿ ತನಕ ಫುಲ್ ಕಂಪ್ಲೀಟಾಗಿ ಅವ್ರ ಜೊತೆಗೆ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಸೊ ಅವ್ರನ್ನ ಇವತ್ತು ಇಂಡಿಯಾಗೆ ಅವ್ರು ವಾಪಸ್ ಹೊರಟಿದ್ದಾರೆ. ಅವ್ರನ್ನ ಏರ್ಪೋರ್ಟಿಗೆ ಬಿಡೋಕೆ ಹೋಗ್ತಾ ಇದ್ದೀವಿ. ಸೊ ಅವ್ರು ಇವತ್ತು ಯಾವ ಫ್ಲೈಟ್ ಹತ್ತುತ್ತಾರೆ, ಹಾಗೆಯೇ ಯಾವ ಏರ್ಪೋರ್ಟಿಂದ ಅವರು ಟ್ರಾವೆಲ್ ಮಾಡ್ತಿದ್ದಾರೆ. ನಾವಿರೋದು ನ್ಯೂ ಜರ್ಸಿಯಲ್ಲಿ. ಸೊ ಅವ್ರು ಯಾವ ಏರ್ಪೋರ್ಟಿಂದ ಟ್ರಾವೆಲ್ ಮಾಡ್ತಿದ್ದಾರೆ, ಅವ್ರನ್ನ ಎಲ್ಲಿಗೆ ಹೋಗಿ ಬಿಡ್ತೀವಿ, ಯಾವ ಫ್ಲೈಟಲ್ಲಿ ಜರ್ನಿ ಮಾಡ್ತಿದ್ದಾರೆ, ಇದೆಲ್ಲದ್ರ ಬಗ್ಗೆ ಇವತ್ತಿನ ವೀಡಿಯೋ ಇರುತ್ತೆ.
ಎಲ್ಲ ಸೆಲೆಬ್ರೇಷನ್ ಮುಗಿದ್ಮೇಲೆ ನಾವು ಮತ್ತೆ ಏರ್ಪೋರ್ಟಿಗೆ ಹೊರಟ್ವಿ. ಸಂಜೆ ಆಗಿತ್ತು. ಸೊ ನೈಟ್ ಇದ್ದಿದ್ದರಿಂದ ಫ್ಲೈಟು ಆಲ್ಮೋಸ್ಟ್ 8, 8:30 ಆಗಿತ್ತು ಅನಿಸುತ್ತೆ ಬಿಡೋಷ್ಟೊತ್ತಿಗೆ. ನೋಡಿರಿ ಇನ್ನು ಎಷ್ಟು ಬೆಳಕಿದೆ. ಸೊ ಹೊರಟಿದ್ವಿ ನಾವು ಕಾರಲ್ಲೇ ಎಂಜಾಯ್ ಮಾಡ್ಕೊಂಡು ಹೊರಡು. ಇನ್ನೂ 8:35. ಅಜ್ಜು ತಾತ ನಾನು ಅವ್ರ ಜೊತೆಗೆ ಇಂಡಿಯಾಗೆ ಹೋಗ್ತೀನಿ, ಅವ್ರನ್ನ ಬಿಟ್ಟು ಹೋಗೋದಿಲ್ಲ, ಹಂಗೆ ಹಿಂಗೆ ಅಂತೇಳಿ ಎಲ್ಲ ಅಂದ್ಕೊಳ್ತಾ ಫುಲ್ ತಮಾಷೆ ಮಾಡ್ಕೊತ ಹೊರಟಿದ್ವಿ. ಸೊ ನಾವು ಬುಕ್ ಮಾಡಿದ್ದು ಎಮಿರೇಟ್ಸ್ ಫ್ಲೈಟು. ಸೊ ಅದು ಲೆವೆಲ್ 3ಯಲ್ಲಿದೆ ಅದರ ಬ್ಯಾಗೇಜ್ ಡ್ರಾಪ್ ಆಫು. ಸೊ ಹಂಗಾಗಿ ನಾವು ಲೆವೆಲ್ 3ಗೆ ಹೋದ್ವಿ. ಸೊ ಸೀದಾ ಮೇಲೆ ಹೋದ್ಮೇಲೆ ಇವರು ಆಲ್ಮೋಸ್ಟ್ ಏನೊಂದು ಮೂರೇನೋ ಬ್ಯಾಗ್ ಇದ್ವು, ಅವು ಎಲ್ಲವೂ ನಾರ್ಮಲಾಗಿ 23 kgs, but ಒಂದೂ 23 kgs ಇರಲಿಲ್ಲ, ಎಲ್ಲನೂ ಕಡಿಮೆನೇ ಇತ್ತು. ಆಮೇಲೆ ಸಣ್ಣದೊಂದು ಕ್ಯಾಬಿನ್ ಬ್ಯಾಗ್ ಕೂಡ ಇತ್ತು, ಅದನ್ನು ಕೂಡ ಇಟ್ಕೊಳ್ಳೋದು ಬೇಡ, ಅವರು ಆರಾಮಾಗಿ ಹೋಗಲಿ ಅಂತ ಹೇಳಿ ನಾವು, ಯಾಕಂದರೆ ಎರಡು ಕಡೆಗೆ ಇದನ್ನು ನಾವು ಫ್ಲೈಟ್ ಇಳಿದು ಹತ್ತಬೇಕು, ಹಂಗಾಗಿ ನಾವು ಏನು ಇಟ್ಕೊಳ್ಳೋದು ಬೇಡ, ಆರಾಮಾಗಿ ಹೋಗಲಿ ಅಂಥೇಳಿ ಎಲ್ಲನೂ ಚೆಕ್ಕಿನ್ಗೆ ಹಾಕಿದ್ವಿ. ಸೊ ಅವರು ಓಕೆ ಅಂದರು, ಎಲ್ಲ ಹಾಕೋತೀವಿ ಅಂದರು. ಯಾಕಂದರೆ ಯೂಶ್ವಲಿ ಅವರಿಗೆ 4 ಇದು ಸೂಟ್ ಕೇಸು, ಬಟ್ 3 ಅಷ್ಟೇ ದೊಡ್ಡವಿದ್ವು. ಅವು ಎಲ್ಲವೂ ಯಾವೂ 23 kgs ಇಲ್ಲದೆ ಇರೋದ್ರಿಂದ ಎಲ್ಲನೂ ಹಾಕಿಸ್ಕೊಂಡ್ರು. ಸೊ ಅದು ಹಾಕಿದ್ಮೇಲೆ ಎಲ್ಲ ಅಡ್ರೆಸ್ ಎಲ್ಲ ಬರೆದ್ಬಿಟ್ಟು ಕೊಟ್ಟು ಬಂದುಬಿಟ್ಟು ಈ ಕಡೆಗೆ ನೋಡಿದ್ರೆ ಇವಳು ಆ ಎಮಿರೇಟ್ಸ್ ಫ್ಲೈಟಿಂದ ಏನು ಪಿಕ್ಚರ್ಸ್ ಇದ್ವಲ್ಲ ಅವನ್ನ ನೋಡಿಕೊಂಡು ಅವಳಿಗೆ ಈ ಡ್ರೆಸ್ ಯಾವಾಗೂ ಅಷ್ಟೇ, ಹೋದ ಸಲ ನಾವು ಬರುವಾಗಲೂ ಅಷ್ಟೇ ಆ ಡ್ರೆಸ್ ಇರೋದಕ್ಕೆ ಅವ್ರು ಎಷ್ಟು ಬ್ಯೂಟಿಫುಲ್ ಆಗಿದ್ದಾರಲ್ಲ ನಮ್ಮ ಅಂತಿದ್ಲು. ಸೊ ಅದೇ ಥರ ಈಗಲೂ ಕೂಡ ಅವ್ರನ್ನ ನೋಡಿ ಅವ್ರ ಹತ್ರ ಎಷ್ಟು ಬ್ಯೂಟಿಫುಲ್ ಆಗಿದ್ದಾರೆ ನೋಡಮ್ಮ, ಎಷ್ಟು ಚೆನ್ನಾಗಿದೆ ಡ್ರೆಸ್ ಅಂತೆಲ್ಲ ಹೇಳ್ತಾಯಿದ್ಲು. ಅದಾದಮೇಲೆ ಅಪ್ಪಾಜಿ ಅವರಿಗೆ ಎಲ್ಲ ಇನ್ಸ್ಟ್ರಕ್ಷನ್ ಕೊಡ್ತಾಯಿದ್ವಿ, ಏನೇನು ತೋರಿಸ್ಬೇಕು, ಏನೇನಿದೆ, ಎಲ್ಲೆಲ್ಲಿ ಇಟ್ಟಿದ್ದೀವಿ, ಹೆಂಗಿದೆ ಅಂತೇಳಿ, ಕೈಯಲ್ಲಿ ಯಾವ್ದು ಹಿಡ್ಕೋಬೇಕು ಅವೆಲ್ಲ ಹೇಳಿ ಇನ್ಸ್ಟ್ರಕ್ಷನ್ನು. ಆಮೇಲೆ ಈ ಕಡೆ ಬಂದಾಗ ನಮಗೆ ಕಂಡಿದ್ದಿದ್ದು ಆ್ಯಕ್ಚುಲಿ ಸಮ್ಮರ್ ಟೈಮ್ ಆಗಿರೋದ್ರಿಂದ ಈ ಸಮ್ಮರ್ welcome ಮಾಡೋಕ್ಕೋಸ್ಕರ ಅದನ್ನು ಫಸ್ಟ್ ಟೈಮ್ ನಾನು ಈ ಥರ ಡೆಕೋರೇಷನ್ ನೋಡ್ತಾ ಇರೋದು. ಸೊ EWR ಅಂತ ಹೇಳಿ ಡೆಕೋರೇಷನ್, ಅಂದರೆ ಈ ಏರ್ಪೋರ್ಟ್ ಹೆಸರು EWR ಅಂತ. ಸೊ ನೆವಾರ್ಕ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅದು EWR ಅಂತ, ಹಂಗಾಗಿ ಅದನ್ನೇ ಮಾಡಿಟ್ಟಿದ್ರು. ಸೊ ಅದಾದಮೇಲೆ ಫ್ಲೈಟ್ ಇದ್ದಿದ್ದು ಮತ್ತು ಕೆಳಗಡೆ ಬರಬೇಕು, ಲೆವೆಲ್ 3ಯಿಂದ ಕೆಳಗೆ ಇಳಿಬೇಕು. ಸೊ ಅಲ್ಲಿ ಬಂದಾಗ ನಮಗೆ ಕಂಡಿದ್ದು ಇದು. ಆ್ಯಕ್ಚುಲಿ ನಮ್ಮ ಫ್ಲ್ಯಾಗನ್ನು ನೋಡಿಬಿಟ್ಟು ನಮ್ಮ ಅಪ್ಪಾಜಿ ಅಮ್ಮ ಅಂತೂ ತುಂಬಾ ಖುಷಿಪಟ್ಟರು. ಆ್ಯಕ್ಚುಲಿ ಎಲ್ಲ ಫ್ಲ್ಯಾಗು ಹಾಕಿದ್ದಾರೆ, ಆದ್ರೂ ನಮ್ಮ ಇಂಡಿಯನ್ ಫ್ಲ್ಯಾಗನ್ನ ಸೆಂಟರಲ್ಲಿನೇ ಬಂದುಬಿಟ್ಟಿದೆ ಅದು. ಸೊ ಅದನ್ನ ನೋಡಿ ತುಂಬಾ ಖುಷಿ ಆಯಿತು. ಸೊ ಅದನ್ನೆಲ್ಲ ನೋಡಿಕೊಂಡು ನಾವು ಹೊರಟ್ವಿ ಅವ್ರನ್ನ ಬಿಡೋಕ್ಕೆ ಅಂತ ಸೀದಾ ಹತ್ತಿರ ಹೋದ್ವಿ. ಅವ್ರು ಅಲ್ಲಿಂದ ಬಾಯ್ ಮಾಡ್ತಾ ಇದ್ದಾರೆ. ನನ್ನ ಮಗಳು ಇಲ್ಲ, ಈ ಗಂಗಾ ಜಲ ಸ್ಟಾರ್ಟ್ ಆಯಿತು, ಏನದು ಜೋಗ ಜಲಪಾತ ಹರಿತಾ ಇದೆ. ಆ್ಯಕ್ಚುಲಿ ಇಷ್ಟೊಂದು ಕಣ್ಣೆಲ್ಲ ಕೆಂಪಾಗಂಗೆ ಹತ್ಬಿಟ್ಟಿದ್ದಾಳೆ. ನಾನು ಇಷ್ಟೊಂದು ಅಳ್ತಾಳೆ, ಇಷ್ಟೊಂದು ಎಮೋಷನ್ ಆಗ್ತಾಳೆ ಅಂತಲೇ ಗೊತ್ತಿರಲಿಲ್ಲ. ಸೊ ಚೆನ್ನಾಗಿ, I mean ಭಾಳ ಖುಷಿಯಾಗಿದ್ಲು ಅಪ್ಪಾಜಿ ಅಮ್ಮ ಬಂದಿದ್ದು 2 ತಿಂಗಳಲ್ಲಿ. ತುಂಬ ಚೆನ್ನಾಗಿ ಇದ್ಲು, ಅವ್ರ ಜೊತೆಗೆಲ್ಲ ಎಂಜಾಯ್ ಮಾಡ್ತಾಯಿದ್ಲು. ಅವಳಿಗೆ ಸ್ವಲ್ಪ ಇಷ್ಟ ಅವರು. ಸೊ ಅವರೆಲ್ಲ ಈಗ ಹೊರಟ್ರಲ್ಲ, ಅದಕ್ಕೆ ತುಂಬ ಬೇಜಾರು ಮಾಡ್ಕೊಂಡ್ಲು, ಅದಕ್ಕೋಸ್ಕರ ಅಳ್ತಾಯಿದ್ಲು ತುಂಬಾ. ಸೊ ಅದನ್ನೆಲ್ಲ ಸಮಾಧಾನ ಮಾಡ್ಕೊತ ಬಂದ್ವಿ ನಾವು. ಹೊರಗಡೆ ಬಂದ್ರೂ ಇನ್ನೂ ಅವಳು ಎಷ್ಟೇ ಮಾತಾಡಿದ್ರೂ ಅವಳ ಎಮೋಷನ್ ಕಡಿಮೆ ಆಗ್ತಿಲ್ಲ, ನಿಲ್ಲಿಸ್ತಾನೆ ಇಲ್ಲ ಜಾಸ್ತಿ ಹೊತ್ತು. ಅಂದರೆ ಎಷ್ಟು ಹೇಳಿದ್ರೂ ಮತ್ತು ಸ್ವಲ್ಪ ಅಳ್ತಾನೆ ಇದ್ಲು. ಆಮೇಲೆ ಕೇಳ್ತಾ ಇದ್ವಿ ಹೆಂಗೆ ಅನ್ನಿಸ್ತದೆ ಏನು ಅಂಥೇಳಿ. ಸೊ ಆವಾಗ ಅವಳ ಮನದಾಳದ ನೋವನ್ನು ತೋಡ್ಕೋತಾ ಇದ್ದಾಳೆ.
ಏನು ಫೀಲ್ ಆಗ್ತೈತಿ?
ಸಾಕು.
ಯಾಕೆ?
ಅಜ್ಜು ತಾತ ಇರಲ್ಲ.
ಅಜ್ಜ
ಅಜ್ಜು ತುಂಬ ಊಟ ಮಾಡಿಸ್ತಾರೆ, ಅದಕ್ಕೆ ನಾನು ಇಷ್ಟೊಂದು ವೇಟ್ ಆಗಿರೋ, ಅದಕ್ಕೆ ನೀವು ಎತ್ಕೊಳಕ್ಕಾಗ್ತಾ ಇಲ್ಲ. ಅದಕ್ಕೆ ನಂಗೆ ಅಜ್ಜು ತಾತ ಬೇಕು. ಹೊಸ ಅಜ್ಜುನೂ ಆಟ ಆಡಿಸ್ತಾರೆ, ಅದಕ್ಕೆ ಅವ್ರು ಬೇಕು.
ಹೋಗೋಣಂತ ನಾವು ಈಗ, ಓಕೆ?
ಅದೇ ಅಜ್ಜು ಎಲ್ಲಿ ಬರ್ಬೇಕು? ಅಲ್ಲಲ್ಲ ನಾ.
ಅಲ್ಲ ಹೋಗೋಣ, ಆಮೇಲೆ ಮತ್ತೆ ಅವ್ರನ್ನ ಈ ಕಡೆ ಕರ್ಸ್ಕೋಣ, ಓಕೆನಾ? ಇವಾಗ ಅಪ್ಪಾಜಿ ಅಮ್ಮ ಅವ್ರನ್ನ ಏರ್ಪೋರ್ಟಿಗೆ ಡ್ರಾಪ್ ಮಾಡಿ ಮನೆಗೆ ಬಂದಿದ್ದೀವಿ. ನೋಡ್ತಾ ಇರ್ಬೋದು, ಒಂಥರ ಮನೆ ಎಂಟ್ರ್ ಆದ ತಕ್ಷಣ ಒಂಥರ ಬಿಕೋ ಅನ್ನಿಸ್ತಾ ಇದೆ. ಮೊದಲಿದ್ರೆ ಯಾವಾಗೇ ಹೊರಗಿಂದ ಮನೆಗೆ ಬಂದ ತಕ್ಷಣ ಏನು ಅನಿಸ್ತಿತ್ತು, ಒಂಥರ ಏನೋ ಅವ್ರ ಮುಖ ನೋಡಿದ ತಕ್ಷಣ ಏನೇ ಟೆನ್ಷನ್ ಇದ್ದರೂ, ಏನೇ ಕ್ವೆಶ್ಚನ್ ಮಾರ್ಕ್ಸ್ ಇದ್ದರೂ ಎಲ್ಲ ಹೋಗಿ ಆರಾಮಾಗಿ ಖುಷಿ ಖುಷಿಯಾಗಿ ಮಾತಾಡ್ಕೊಂಡು ಮನೇಲಿ ಇರ್ತಿದ್ವಿ. ಬಟ್ ಇವಾಗ ಒಂಥರ ಏನೋ ಒಂಥರ ಖಾಲಿ ಖಾಲಿ ಅನ್ನಿಸ್ತಾ ಇದೆ ಮನೆಯೆಲ್ಲ, ಒಂಥರ ಬೇಜಾರಾಗ್ತಾಯಿದೆ ಈಗ. ನನ್ನ ಮಗಳು ಕೂಡ ತುಂಬ ಏರ್ಪೋರ್ಟಲ್ಲಂತೂ ತುಂಬಾ ಅತ್ಬಿಟ್ಲು, ಅಜ್ಜು ತಾತ ಬೇಕು, ಅವ್ರ ಜೊತೆಗೆ ಹೋಗ್ತೀನಿ ನಾನು ಇಂಡಿಯಾಗೆ ಅಂತೇಳಿ. ಎನಿವೇಸ್ ನಾವಿನ್ನು 15 ಡೇಸ್, ಸಾರಿ, ಇನ್ನು 3 ವೀಕ್ಸ್ ಬಿಟ್ಟು ನಾವು ಇಂಡಿಯಾಗೆ ಹೋಗ್ತಿದ್ದೀವಿ. ಬಟ್ ಸ್ಟಿಲ್ ಎಷ್ಟೇ ಕನ್ವಿನ್ಸ್ ಮಾಡಿದ್ರು ಅವಳು ಕನ್ವಿನ್ಸೇ ಆಗ್ತಿಲ್ಲ, ಅಷ್ಟು ಅಳ್ತಾ ಇದ್ಲು. ಸೊ ಅಷ್ಟು ಅಟ್ಯಾಚ್ಮೆಂಟು ಒಂಥರ ಏನೋ ನಾವು ಒಂಥರ ಈಗೊಂದು 2 ಮಂತ್ಸ್ ಚೆನ್ನಾಗಿ ಅವ್ರ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಚೆನ್ನಾಗಿತ್ತು ಮನೆಯಲ್ಲೂ ಕೂಡ. ಏನೋ ಒಂಥರ ಕಳೆ ಇತ್ತು. ಬಂದ ತಕ್ಷಣ ಮನೆಗೆ ಆ ಪಾಸಿಟಿವ್ನೆಸ್ ಸಿಗ್ತಾಯಿತ್ತು. ಬಟ್ ಇವಾಗ ಮನೇಲಿ ಯಾರೂ ಇಲ್ಲ, ತುಂಬ ಬೇಜಾರಾಗ್ತಾಯಿದೆ ಅವರಿಲ್ಲದಕ್ಕೆ. ಸೊ ಇದಿಷ್ಟು ನಮ್ಮ ಇವತ್ತಿನ ವಿಡಿಯೋ. ಅವರ ವಾಪಸ್ ಅವ್ರಿಗೆ ಇಂಡಿಯಾಗೆ ಕಳಿಸಿ ಬಂದಿದ್ದಂತಹ ವಿಡಿಯೋ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.